ಕೋಮುವಾದಿ ಪ್ರತಾಪ್ ಸಿಂಹನಿಗೆ ಧಿಕ್ಕಾರ.
ನಿರುದ್ಯೋಗಿ ಪ್ರತಾಪ್ ಸಿಂಹನಿಗೆ, ನಿರುದ್ಯೋಗಿ ಪ್ರತಾಪ್ ಸಿಂಹನಿಗೆ, ಪ್ರಬುದ್ಧ ಪ್ರತಾಪ್ ಸಿಂಹನಿಗೆ, ಪ್ರತಾಪ್ ಸಿಂಹನಿಗೆ, ಫೋರ್ ಟ್ವೆಂಟಿ ಪ್ರತಾಪ್ ಸಿಂಹನಿಗೆ, ಪ್ರತಾಪ್ ಸಿಂಹನಿಗೆ, ಹುಚ್ಚುಚ್ಚಾಗಿ ಹೇಳಿಕೆ ನೀಡುತ್ತಿರುವ ಪ್ರತಾಪ್ ಸಿಂಹನಿಗೆ, ಮನುವಾದಿ ಪ್ರತಾಪ್ ಸಿಂಹನಿಗೆ, ಅವಿವೇಕಿ ಪ್ರತಾಪ್ ಸಿಂಹನಿಗೆ, ರಾಜಕೀಯ ನಿರುದ್ಯೋಗಿ ಪ್ರತಾಪ್ ಸಿಂಹನಿಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ ಪ್ರತಾಪ್ ಸಿಂಹನಿಗೆ, ಅಪ್ರಬುದ್ಧ ಪ್ರತಾಪ್ ಸಿಂಹನಿಗೆ.
ಸರ್, ಇವತ್ತು ನಾವು ಪ್ರತಾಪ್ ಸಿಂಹನ ವಿರುದ್ಧ ಇವತ್ತೇನು ಪ್ರತಿಭಟನೆ ಮಾಡ್ತಾ ಇರೋದು ಸರ್, ಏನಕ್ಕೆ ಅಂತಂದರೆ ನಮ್ಮ ನಾಯಕರುಗಳಾದಂಥ ಪ್ರಿಯಾಂಕ್ ಖರ್ಗೆ ಇರ್ಬೋದು, ಸಂತೋಷ್ ಲಾಡ್ ಇರೋ, ಯತೀಂದ್ರ ಸಾಹೇಬ್ರು ಇರ್ಬೋದು, ಇವ್ರ ಬಗ್ಗೆ ಎಲ್ಲ ಏನು ಅಳವಡಿಕಾನ ಹೇಳಿಕೆ ನೀಡಿದ್ದಾರೆ. ಇಂಥ ಸರ್, ಈ ಒಬ್ಬ ಮನುಷ್ಯ ರಾಸಲೀಲೆ ಪ್ರತಾಪ್ ಸಿಂಹ ಅಂತಲೇ ಕರಿಬೇಕು, ಆಮೇಲೆ ಹುಚ್ಚ ಅರೆ ಹುಚ್ಚ ಪ್ರತಾಪ್ ಸಿಂಹ ಅಂತಲೂ ನಾವು ಕರಿಬೇಕಾಗುತ್ತೆ. ಏಕೆ ಅಂತಂದರೆ ಈ ಹಿಂದೆ ನೀವು ನೋಡ್ಬೋದಾಗಿತ್ತು, ತುಂಬ ಅವ್ರು ಎಂ ಪಿಗಳಾದಾಗ ಅಂತೂ ತುಂಬಾ ರಾಸಲೀಲೆ ವೀಡಿಯೋಗಳಾಗಿರ್ಬೋದು, ಆಡಿಯೋಗಳನ್ನ ನಾವು ಸಹ ಕೇಳಿದ್ದೀವಿ, ಮಾಧ್ಯಮದ ಮುಂದೆ ಪ್ರಕಟಣೆಗಳಾಗಿದೆ. ಇಂಥ ಒಬ್ಬ ಅರೆ ಹುಚ್ಚ ಇವತ್ತು ಏನು ಸರ್ ನಮ್ಮ ಲೀಡರ್ಗಳಾದಂಥ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಇರ್ಬೋದು, ಸಂತೋಷ್ ಲಾಡ್ ಬಗ್ಗೆ ಇರ್ಬೋದು, ಯತೀಂದ್ರ ಸಾಹೇಬ್ರ ಬಗ್ಗೆ ಏನು ಮಾತಾಡ್ತಿದ್ದಾರೆ, ಒಬ್ಬ ತಿಳುವಳಿಕೆ ಇಲ್ಲ ಈ ಮನುಷ್ಯನಿಗೆ. ಒಬ್ಬರು ಇವತ್ತು ಸರ್, ಇವತ್ತು ಇಡೀ ಕರ್ನಾ ಇಡೀ ಇಂಡಿಯಾದಲ್ಲಿ ಒಬ್ಬ R D R D P R ಮಿನಿಸ್ಟರ್ನ number one minister ಅಂತ ಸಹ ಅವರು ಕೇಂದ್ರ ಸರ್ಕಾರನೇ ಅವರ ಇವತ್ತು ಅನೌನ್ಸ್ಮೆಂಟ್ ಮಾಡಿದೆ. ಅಂತ ಒಬ್ಬರು ಲೀಡರ್ ಬಗ್ಗೆ ಇವರು ಅವಕರಣ ಹೇಳಿಕೆ ನೀಡ್ತಾ ಇದ್ದಾರೆ. ಹಾಗೆ ಇವತ್ತು ಏನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅಂತ ಏನು ಯತೀಂದ್ರ ಸಾಹೇಬ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಅಂಥವ್ರ ಬಗ್ಗೆ ಸರ್ ಅವರಾದ್ರೆ ವಿದ್ಯಾಭ್ಯಾಸ ಇದೆ, ಅವ್ರಿಗೊಂದು ತೂಕದಲ್ಲಿ ಮಾತಾಡ್ತಾ ಇದ್ದಾರೆ. ಯತೀಂದ್ರ ಅವ್ರ ಬಗ್ಗೆ ಮಾತಾಡೋಕ್ಕೂ ಮುಂಚೆನೇ ಯೋಚನೆ ಮಾಡಲಿ. ಒಬ್ಬರ ನಾಯಕರುಗಳ ಬಗ್ಗೆ ಮಾತಾಡೋಕ್ಕೂ ಮುಂಚೆ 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 ಹೇಳೋಕ್ಕಿಂತ ನಾವು ಹೇಳ್ತಾ ಇದೀವಿ, ನಮ್ಮ ವಕ್ತಾರರಾದಂಥ ಲಕ್ಷ್ಮಣ್ ಸಾಹೇಬ್ರು ಹೇಳಿ ಡೈರೆಕ್ಟಾಗಿ ಕರೆದಿದ್ದಾರೆ, ನೇರ ಬನ್ನಿ, ಡೈರೆಕ್ಟಾಗಿ ಕೂತ್ಕೊಳ್ಳೋ ಡಾಕ್ಯುಮೆಂಟ್ ನೋಡಿ. ರಾಸಲೀಲಾ ಪ್ರತಾಪ್ ಸಿಂಹ ಅವರೇ ಹಾಗೂ ಅರೆ ಹುಚ್ಚ ಪ್ರತಾಪ್ ಸಿಂಹ ಅವರೇ, ನಾವು ಹೇಳ್ತೇವೆ, ನೇರ ಹೇಳ್ತಾ ಇದೀವಿ, ದಮ್ಮು ತಾಕತ್ತು ಏನಾರು ಇದ್ದರೆ, ನಿಮ್ಮಲ್ಲಿ ಏನಾರು ಒಂದು ಸ್ವಲ್ಪ ರೋಷ ಇದ್ದರೆ ದಯಮಾಡಿ ಬನ್ನಿ, ನಿಮ್ಮ ನಾವೊಂದು ವೇದಿಕೆ ರೆಡಿ ಮಾಡ್ತೀವಿ. ಪ್ರ ನಮ್ಮ ಲಕ್ಷ್ಮಣ್ ಸರ್ ಮುಂದೆ ಒನ್ ಟು ಒನ್ ಕೂತ್ಕೊಳ್ಳಿ, ಅವ್ರು ನೀವಿಬ್ಬರೇ ವೇದಿಕೆ ಮುಂದೆ ಮಾಧ್ಯಮ ಮುಂದೆ ಕೂತ್ಕೊಳ್ಳೋದ, ನೀವು ಕೋರ್ಟಿಂದ ಸ್ಟೇ ತಗೊಬನ್ನಿ. ನಿಮ್ಮ ನಿಮ್ಮ ಯೋಗ್ಯತೆ ಏನು, ನಿಮ್ಮಲ್ಲಿ ಏನು ಸಾಚಿವ ಏನು ಸತ್ಯವತ್ತೆ ಸತ್ಯವಾಗಿ ಮಾತಾಡ್ ಸತ್ಯವಂತರ ಥರ ಮಾತಾಡ್ತೀರಾ, ಏನು ಗಾಂಧಿವಾದಿ ಥರ ಮಾತಾಡ್ತೀರಾ, ನಿಮ್ಮ ಬೈಲು ನಾವು ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಎಲ್ಲ ಕಾರ್ಯಕರ್ತರುಗಳು ಸರ್, ಕಾಂಗ್ರೆಸ್ ಮುಖಂಡರು, ಯುವ ಯುವ ಕಾಂಗ್ರೆಸ್ ಅವ್ರು ಇರ್ಬೋದು, ಇವತ್ತು ನಮ್ಮ ಇಂಟ್ಯಾಕ್ ಕಾಂಗ್ರೆಸ್ ಇರ್ಬೋದು, ಈ ಪ್ರತಿಯೊಬ್ಬರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಸೇರ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಪ್ರತಾಪ್ ಸಿಂಹಂಗೆ ಹೇಳೋದು ಇಷ್ಟೇ, ನೀವು ಯಾವ ಟೈಮಲ್ಲಾದರೂ ಸರ್ ನಾವು ಹೇಳಿದ್ರು ನಾವು ವೇದಿಕೆ ರೆಡಿ ಮಾಡೋಕ್ಕೆ ರೆಡಿ ಇದ್ದೀವಿ, ನೀವು ರೆಡಿ ಮಾಡೋಕ್ಕೆ ನಾವು ರೆಡಿ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಈ ಮುಖ ಮಾಧ್ಯಮ ಮುಖಾಂತರ ಅವ್ರು ಕೋರ್ತಾ ಇದ್ದೀವಿ ಸರ್ ನಾವು ಅದನ್ನು.